ಬಹಳ ಸಂತೋಷ, ನಮಸ್ಕಾರ. ಮೊದಲಿಗೆ ನಾನು ಆ, ಮಗು ಬಸವಣ್ಣ ಅಂತೇಳಿ ಸುತ್ತೂರು ಜಾತ್ರಾ ಸಮಿತಿಯಲ್ಲಿ ಸೇವೆ ಸಲ್ಲಿಸುವಂತಹ ಅವಕಾಶವನ್ನು ಶ್ರೀಮಠ ನನಗೆ ಕಲ್ಪಿಸಿದೆ. ಸುತ್ತೂರು ಹತ್ತೂರು ಜಾತ್ರೆಗಿಂತ ಸುತ್ತೂರು ಜಾತ್ರೆ ಮಿಗಿಲು ಅಂತಕ್ಕಂತಹ ಒಂದು ಗಾದೆ ಮಾತೆ ಈ ಭಾಗದಲ್ಲಿ ಪ್ರಚಲಿತದಲ್ಲಿದೆ. ಅಂತಹ ವಿಜೃಂಭಣೆಯಿಂದ ನಡೀತಕ್ಕಂತಹ ಜಾತ್ರೆ ಸುತ್ತೂರು ಮಠದ ಜಾತ್ರೆ ಇದೇ ಜನವರಿ ಹದಿನೈದರಿಂದ, ಅಂದರೆ ನಾಳೆಯಿಂದ ಗುರುವಾರದಿಂದ ಆರಂಭ ಆಗ್ತಾ ಇದೆ. ಇಪ್ಪತ್ತರವರೆಗೂ ಕೂಡ ನಿರಂತರವಾಗಿ ನಡೀತಾ ಇದೆ. ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಜಾತ್
ಹೊಂದಿರತಕ್ಕಂಥದ್ದು ನಮ್ಮ ಸುತ್ತೂರು ಶ್ರೀ ಕ್ಷೇತ್ರ. ರಾಜ ರಾಜೇಂದ್ರ ಚೋಳರ ಮತ್ತು ಗಂಗರಾಜರ ಆಳ್ವಿಕೆ ಇದ್ದಾಗ ಇಲ್ಲಿ ಒಂದು ಯುದ್ಧ ಸಂಭವಿಸುತ್ತೆ. ಆ ಸಂದರ್ಭದಲ್ಲಿ ಶಿವರಾತ್ರೀಶ್ವರರ ಈ ತಪಸ್ಸನ್ನು ನೋಡಿ ಅವರ ಕುದುರೆ, ಆ, ಯುದ್ಧಕ್ಕೆ ಹೋದಂಥ ಕುದುರೆ ಅವರ ಸುತ್ತ ಬಂದು ಅಲ್ಲಿ ತಿರುಗ್ತಾ ಇರುತ್ತೆ. ಆವಾಗ ಅಲ್ಲಿ ಅವರಿಬ್ಬರು ರಾಜರು ಬಂದು ನೋಡಿದಾಗ ಇಲ್ಲಿ ಈ ಥರ ಕ್ಷೇತ್ರ ಯಾವುದೋ ಇದೆ ಅಂತಂದಾಗ ಶಿವರಾತ್ರೀಶ್ವರ ತಪಸ್ಸು ಮಾಡ್ತಾ ಇರೋಂಥದ್ದು ಕಾಣುತ್ತೆ. ಶಿವರಾತ್ರೀಶ್ವರ ತಪಸ್ಸನ್ನು ನೋಡಿ ಅವ್ರು ಬಂದು ಅವರು ಅವ್ರಿಗೆ ನಮಸ್ಕಾರವನ್ನು ಮಾಡಿ, ಆ, ಅವರು ಈ ಥರ ಬಂದಂಥ ವಿಚಾರವನ್ನು ಅವ್ರಿಗೆ ಹೇಳ್ತಾರೆ. ಹೇಳಿದಾಗ ಅವರು ಈ ಥರದ ಕೆಲಸ ಜನಗಳಿಗೆ ತೊಂದರೆ ಆಗೋಂಥದ್ದನ್ನು ಮಾಡಬಾರ್ದು ಅಂತ ಅವ್ರಿಗೆ ತಿಳಿಯನ್ನು ಹೇಳಿ ಇಬ್ಬರಿಗೂ ಕೂಡ ಒಂದು ಬಾಂಧವ್ಯವನ್ನು ಬೆಳೆಸ್ತಾರೆ. ಬಾಂಧವ್ಯವನ್ನು ಬೆಳೆಸಿದ ನಂತರ ಅವರು ಶ್ರೀ ಶ್ರೀಮಠದವನ್ನು ಒಂದು ಸ್ಥಾಪನೆ ಮಾಡಿಕೊಡ್ತಾರೆ. ಅದಾದ ನಂತರ ಇಲ್ಲಿ ಇಪ್ಪತ್ತ್ಮೂರು ಜಗದ್ಗುರುಗಳಾಗಿ ಹೋಗ್ತಾರೆ. ಇಪ್ಪತ್ತ್ಮೂರು ಜಗದ್ಗುರುಗಳಲ್ಲಿ ಇಪ್ಪತ್ತ್ಮೂರನೇ ಜಗದ್ಗುರು, ಇಪ್ಪತ್ತೆರಡನೇವರು ಮಂತ್ರ ಮಹರ್ಷಿಗಳು ಅಂತ, ಇಪ್ಪತ್ತ್ಮೂರನೇವರು ರಾಜೇಂದ್ರ ಮಹಾಸ್ವಾಮಿಗಳು. ಅವರು ಈ ಸಂಸ್ಥಾನವನ್ನು ಹೆಚ್ಚಿನ ರೀತಿಯಲ್ಲಿ ಉತ್ತುಂಗಕ್ಕೆ ತಗೊಂಬರ್ತಾರೆ.
ಶ್ರೀ ಕ್ಷೇತ್ರಕ್ಕೆ ಹಲವಾರು ಜ ಶರಣರು, ಮಲೆ ಮಹದೇಶ್ವರರು, ವಚನಕಾರರು, ಮುಸು ಮುಸುಟಿ ಚೌ ಚೌಡಯ್ಯನವರು, ಹೀಗೆ ಹಲವಾರು ಜನ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಸೇವೆಯನ್ನು ಸಲ್ಲಿಸಿ ಹೋಗಿರ್ತಾರೆ. ಶ್ರೀಪೀಠದ ಒಬ್ಬರು ಹನ್ನೊಂದನೇ ಜಗದ್ಗುರುಗಳು ಘನಲಿಂಗ ಶಿವಯೋಗಿಗಳು ಅಂತ, ಅವರು ತೋಂಟದ ಸಿದ್ಧಲಿಂಗೇಶ್ವರರ ಕಾಲದಲ್ಲಿ ವಚನಕಾರರಾಗಿದ್ದರು. ಅವರ ಸಮಕಾಲೀನರಾಗಿದ್ದರು ಸಮಕಾಲೀನರಾಗಿದ್ದರು ವಚನಕಾರರಾಗಿದ್ದರು. ಅಲ್ಲಿಂದ ಇಲ್ಲಿ ತನಕ ಶ್ರೀಪೀಠದಲ್ಲಿ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಎಲ್ಲ ರೀತಿಯ ಒಂದು ಸೇವೆಗಳನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಈ ಸೇವೆ ಸಾಕಷ್ಟು ಜನ ಭಕ್ತಾದಿಗಳು ಈ ಸೇವೆಯನ್ನು ಪಡೆದಿದ್ದಾರೆ. ಇದು ಪೂಜ್ಯರ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರನೇ ಜಗದ್ಗುರುಗಳು ರಾಜೇಂದ್ರ ಮಹಾಸ್ವಾಮಿಗಳು, ಅವರು ಮಂತ್ರ ಮಹರ್ಷಿಗಳು ಅಂತ. ಮಂತ್ರ ಮಹರ್ಷಿಗಳು ಆರು ಕೋಟಿ ಶಿವಮಂತ್ರವನ್ನು ಬರೆದಿರ್ತಕ್ಕಂಥದ್ದು. ಅವರ ಕೊನೆಯ ಇದನ್ನು ಮಂತ್ರವನ್ನು ಬರೆದಾಗ ರಾ ಆರು ಕೋಟಿ ಮ ಮಂತ್ರ ಬರೆದಂಥವ್ರು.
ಇವರು ಆರು ಕೋಟಿ
ಇದು ಪೂಜ್ಯರು ಬರೆದಿರ್ತಕ್ಕಂಥ ಮಹಾಮಂತ್ರ
ಈ- ಈ ಓಂ ನಮಃ.
ಓಂ ನಮಃ ಶಿವಾಯ. ಇದಾದ್ಮೇಲೆ ಮಹಾರಾಜರು ಆರು ಕೋಟಿ ಬರೆದಿದ್ದಾರೆ.
ಎಷ್ಟು ಬರ್ದಿರೋದು ಈ ಥರ?
ಮಹಾರಾಜರು ಇದಕ್ಕೆ ಕೊನೆಯದು ಇದನ್ನ ಅವ್ರದ್ದೊಂದು ಸೈನ್ ಬಂದಿದೆ. ಮಹಾರಾ ಮಹಾರಾಜರು ಜಯಚಾಮರಾಜೇಂದ್ರ ಒಡೆಯರ್ ಅವ್ರದ್ದು ಬಂದಿದೆ. ಅವರು ಈ ಮಠಕ್ಕೆ ಭಾಳ ಅಂದರೆ ಇದು ಒಂದು ಪುಸ್ತಕ ಇಲ್ಲಿಟ್ಟಿದ್ದೀವಿ.
ಇದಿಷ್ಟು ಆರು ಕೋಟಿ ಓಂ ನಮಃ ಶಿವಾಯ ಬರ್ದಿದ್ದು. ಓಕೆ, ಯಾವಾಗ ಬರ್ದಿದ್ದದು?
ಇವ್ರ ಕಾಲದಲ್ಲಿ, ಅವರ ಮಂತ್ರ ಮಹರ್ಷಿಗಳ ಕಾಲದಲ್ಲಿ ಅವರು ಇವ್ರಿಗೆಲ್ಲ ಪೀಠವನ್ನು ಹಸ್ತಾಂತರ ಮಾಡಿದ್ಮೇಲೆ ಇವರು ಶಿವಯೋಗ ಸಾಧನೆಯಲ್ಲಿ ತೊಡಗ್ತಾರೆ. ಆವಾಗ ಇದನ್ನೆಲ್ಲ ಮಾಡಿರ್ತಾರೆ. ಅದಾದಮೇಲೆ ಪೂಜ್ಯರು ರಾಜೇಂದ್ರ ಮಹಾಸ್ವಾಮಿಗಳವರು ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರೆ. ಹಳ್ಳಿಯಿಂದ ರಾಜೇಂದ್ರ ಮಹಾಸ್ವಾಮಿಗಳು ಇಪ್ಪತ್ತ್ಮೂರನೇ ಜಗದ್ಗುರುಗಳು. ಅವರು ಹಳ್ಳೀಲಿ ಹಳ್ಳಿಯಿಂದ ಬಂದಂಥ ಮಕ್ಕಳುಗಳಿಗೆ ವಸತಿ ಸೌಲಭ್ಯ ಇಲ್ಲದೆ ಇರ್ತಕ್ಕಂಥ ಕಾಲದಲ್ಲಿ ಅವರು ಮಕ್ಕಳುಗಳಿಗೆ ವಸತಿ ಸೌಲಭ್ಯವನ್ನು ಕಲ್ಪಿಸ್ತಾರೆ. ಅದಾದಮೇಲೆ ಶಿಕ್ಷಣದ ಸೌಲಭ್ಯವನ್ನು ಕೂಡ ಕಲ್ಪಿಸ್ತಾರೆ ರಾಜೇಂದ್ರ ಮಹಾಸ್ವಾಮಿಗಳವರು. ಅವರು ಸಂಸ್ಥೆಯನ್ನು ಕಟ್ಟಿದ ಮೇಲೆ ಸಾಕಷ್ಟು ಹಳ್ಳಿ ಗಾಡಿನಲ್ಲಿ ಹಾಸ್ಟೆಲ್ ಮತ್ತು ಶಾಲೆನ ಸ್ಕೂಲ್ಗಳನ್ನ ಪ್ರಾರಂಭ ಮಾಡಿ ಹೆಚ್ಚಿನ ರೀತಿಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸಾಕಷ್ಟು ಜನ ದೊಡ್ಡ ದೊಡ್ಡ ವಿದ್ವಾಂಸರುಗಳಾಗಿರ್ಬೋದು. ಇವರು ಕರ್ತೃ ಗದ್ದಿಗೆ ಶಿವರಾತ್ರೀಶ್ವರದ ಇಲ್ಲಿ ನೋಡಿದ್ವಲ್ಲ, ಅವ್ರದ್ದು ಮೂರ್ತಿ ಇದು. ಇವ್ರದ್ದೇನೆ ಗುರುಗಳದ್ದು ಜಾತ್ರಾ ಮಹೋತ್ಸವ ಪ್ರಾರಂಭ ಆಗ್ತಾ ಇರೋದು ಈಗ.
ಹಾ.
ನಾಳೆಯಿಂದ ಪ್ರಾರಂಭ ಆಗ್ತಾ ಇರೋಂಥ ಜಾತ್ರೆ ಇದು. ಇವೆಲ್ಲ ಉತ್ಸವ ಮೂರ್ತಿಗಳು. ಉತ್ಸವದಲ್ಲಿ ಯಾವ್ದ್ಯಾವ್ದಕ್ಕೆ ಬೇಕು ಅಲ್ಲಿಗೆ ಉತ್ಸವದಲ್ಲಿ ಇಟ್ಕೊಂಡು ಇದಕ್ಕೆ ಮಾಡ್ತಾ ಇದೀವಿ.
ಇದು ಉತ್ಸವ ಮೂರ್ತಿನೇ ಶಿವರಾತ್ರೀಶ್ವರದ್ದು. ಇದನ್ನ ಇಟ್ಕೊಂಡು ನಾಳೆ ಇಲ್ಲೆಲ್ಲ ಪೂಜಾ ಪರಿಕರಗಳಿಗೆಲ್ಲ ಮಾಡೋದಕ್ಕೆ ಅಂತ ಎಲ್ಲ ವ್ಯವಸ್ಥೆ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಮ ಯಡಿಯೂರು ಸಿದ್ಧಲಿಂಗೇಶ್ವರರು, ಯಡಿಯೂರು ಸಿದ್ಧಲಿಂಗೇಶ್ವರರ ಸಮಕಾಲೀನರು ಈ ಮಠದ ಹನ್ನೊಂದನೇ ಜಗದ್ಗುರುಗಳು ಘನಲಿಂಗ ಶಿವಯೋಗಿಗಳು ಅಂತ.
ಹಾಗೆ ಹೇಳ್ತಾ ಇದ್ರಿ, ಹೆಂಗೆ ಇದಾಯ್ತು ಈ ಸುತ್ತೂರು ಮಠ ಅನ್ನೋದು?
ಸುತ್ತೂರು ಮಠ ಅದೇ ಅವರ ತಪಶಕ್ತಿ ಮತ್ತು ಬಕ್ ಮಂತ್ರ ಮಹರ್ಷಿಗಳು, ಪೀಠದ ಆದಿ ಜಗದ್ಗುರುಗಳು, ಅವರೆಲ್ಲರ ತಪಶಕ್ತಿಯಿಂದ ಇದೆಲ್ಲ ಇಷ್ಟೆಲ್ಲ ಬೆಳೆದಿದೆ.
ಯಾರ್ದು
ಚೆಂದ.
ಯಾವಾಗ ಇದಾಗಿದ್ದು ಮಠ?
ಇದು ಹತ್ತನೇ ಶತಮಾನದಲ್ಲಿ ಆಗಿರ್ತಕ್ಕಂಥದ್ದು, ಹತ್ತನೇ ಶತಮಾನದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಅದೇ ರಾಜರಾಜ ಚೋಳ ಮತ್ತು ಗಂಗರ ತಲಕಾಡಿನ ಗಂಗರಸರು ಅವ್ರ ಕಾಲದಲ್ಲಿ ಇದು ಬಂದಿದ್ದು.
ವರ್ಷಗಳ ಹಿಂದೆ ಗಂಗರು ಮತ್ತು ಚೋಳರ ಅರಸರು ಇಲ್ಲಿ ಕದನ, ಇಬ್ಬರಿಗೂ ಕದನ ಏರ್ಪಡುತ್ತೆ. ಅಂತಹ ಸಂದರ್ಭದಲ್ಲಿ ಪರಮ ಪೂಜ್ಯ ಆದಿಜಗದ್ಗುರುಗಳು ಶಿವರಾತ್ರೀಶ್ವರ ಶಿವಯೋಗಿಗಳವರು ಕಪಿಲಾ ತೀರದಲ್ಲಿ ಬಂಡೆಯ ಮೇಲೆ ತಪಸ್ಸನ್ನು ಮಾಡ್ತಾ ಇರ್ತಾರೆ. ರಾಜರ ಗಂಗಾ ಮತ್ತು ಚೋಳರ ಅರಸರ ಕುದುರೆಯಲ್ಲಿ ಸವಾರಿ ಬಂದಂತಹ ಸಂದರ್ಭದಲ್ಲಿ ಆ ಪೂಜ್ಯರನ್ನ ಸುತ್ತುವರಿದು ಪ್ರದಕ್ಷಿಣೆ ಆಗುತ್ತೆ. ಆ ಪ್ರದಕ್ಷಿಣೆ ಹಾಕಿ ಆ ಕುದುರೆ ಅಲ್ಲೇ ನಿಂತ್ಕೊಂಡಂತಹ ಸಂದರ್ಭದಲ್ಲಿ ಗಂಗರಾಜರಿಗೆ ಅಚ್ಚರಿ ಆಗುತ್ತೆ, ಯಾಕೆ ಕುದುರೆ ಮುಂದೆ ಹೋಗ್ತಾ ಇಲ್ವಲ್ಲ, ನಿಂತ್ಕೊಂಡಿದೆಯಲ್ಲ ಅಂತೇಳಿ ನೋಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಪೂಜ್ಯರೇ ತಪಸ್ಸಿನಲ್ಲಿ ತೊಡಗಿರ್ತಾರೆ. ಅಂತಹ ಸಂದರ್ಭದಲ್ಲಿ ಹೋಗಿ ಅವರನ್ನ ತಪಸ್ಸಲ್ಲಿರ್ತಕ್ಕಂತಹ ಪೂಜ್ಯರನ್ನ ದರ್ಶನ ಮಾಡಿದಂತಹ ಸಂದರ್ಭದಲ್ಲಿ ಆ ಇಬ್ಬರು ಅರಸರನ್ನ ಕರೆದು, ಗಂಗಾ ಮತ್ತು ಚೋಳ ಇಬ್ಬರು ಅರಸರನ್ನ ಕರೆದು ಅವರಿಬ್ಬರಿಗೂ ಯುದ್ಧ ಬೇಡ ಅಂತೇಳಿ ಶಾಂತಿ ಮಂತ್ರವನ್ನ ಪೂಜ್ಯರು ಆದಿ ಜಗದ್ಗುರುಗಳವರು ಬೋಧಿಸ್ತಾರೆ. ಅವರಿಬ್ಬರು ಕೂಡ ರಾಜರು ಇಬ್ರು ಕೂಡ ತಮ್ಮ ಏನು ಯುದ್ಧದ ಆವೇಶದಲ್ಲಿರ್ತಾರೋ ಅದನ್ನ ತ್ಯಜಿಸಿ ಇಬ್ರು ಕೂಡ ಒಂದಾಗ್ತಾರೆ. ಆ ನಂತರದಲ್ಲಿ ಗುರುಗಳ ಆದೇಶದಂತೆ ಇಲ್ಲಿ ಶ್ರೀಮಠವನ್ನ ಸ್ಥಾಪನೆ ಮಾಡಿ ಅವರಿಗೆ ಮಠವನ್ನ ಕಟ್ಟಿಸ್ಕೊಡ್ತಾರೆ. ಆ ನಂತರದಲ್ಲಿ ಪರಮ ಪೂಜ್ಯ ಆದಿ ಜಗದ್ಗುರುಗಳವರ ನಂತರ ಬರ್ತಕ್ಕಂಥವ್ರು ಇಲ್ಲಿ ಈಶಾನೇಶ್ವರ ಒಡೆಯರು ಅಂತೇಳಿ ಎರಡನೇ ಗುರುಗಳು ಮಠವನ್ನ ಕಟ್ಟಿದಂಥ ಸಂದರ್ಭದಲ್ಲಿ ಅಲ್ಲಿ ತಮ್ಮ ಪಟ್ಟಾಧಿಕಾರವನ್ನು ಹೊಂದ್ತಾರೆ. ಹಾಗೆ ಆ ನಂತರದಲ್ಲಿ ಅನೇಕ ಗುರುಗಳು ಬರ್ತಾರೆ ಇಲ್ಲಿ. ಈ ಅನೇಕ ಗುರುಗಳು ಅಂತ ಹೇಳಿದ್ರೆ ವಿಶೇಷವಾಗಿ ಘನಲಿಂಗ ದೇವರು ಅಂತೇಳಿ ಈ ಶ್ರೀಮಠದ ಹನ್ನೊಂದನೇ ಜಗದ್ಗುರುಗಳವರು ಅಂತವ್ರು. ಅವರು ಆ ಅನೇಕ ವಚನಗಳನ್ನು, ಅರವತ್ನಾಲ್ಕು ಹೆಚ್ಚು ವಚನಗಳನ್ನ ಘನಲಿಂಗ ದೇವ ಅಂತಕ್ಕಂಥ ನಾಮಾಂಕಿತದಲ್ಲಿ ವಚನಗಳನ್ನು ಕೂಡ ಬರೆದಿದ್ದಾರೆ. ಇನ್ನೂ ಒಂದು ಬಹಳ ಮುಖ್ಯವಾಗಿ ನಂಬಿಸ್ತಕ್ಕಂಥದ್ದು, ಶ್ರೀ ಮಲೆ ಮಹದೇಶ್ವರರು ಕೂಡ ಈ ಶ್ರೀ ಕ್ಷೇತ್ರಕ್ಕೆ ಬಂದು ಆ ಸಿದ್ಧನಂಜ ದೇಶಿಕೇಂದ್ರರ ಕಾಲದಲ್ಲಿ ಆ ಸಂದರ್ಭದಲ್ಲಿ ಇಲ್ಲಿ ಮಲೆ ಮಹದೇಶ್ವರರು ಬರ್ತಾರೆ. ಶ್ರೀಮಠದಲ್ಲಿ ಆಗ್ಲೂ ಕೂಡ ದಾಸೋಹ ಎಷ್ಟು ಚೆನ್ನಾಗಿ ನಡೀತಾ ಇತ್ತು ಅನ್ನೋದಕ್ಕೆ ಸಾಕ್ಷಿಯಾಗಿ ಮಹದೇಶ್ವರರು ಬೀಸಿದಂತಹ ಪವಾಡದ ರಾಗಿ ಕಲ್ಲು ಕೂಡ ಇವತ್ತು ಕೂಡ ಸುತ್ತೂರು ಶ್ರೀಮಠದಲ್ಲಿ ನಾವು ದರ್ಶನ ಮಾಡಬಹುದು. ಮಲೆ ಮಹದೇಶ್ವರರು ತಮ್ಮ ಅಂತಃಶಕ್ತಿಯಿಂದ ಆ ರಾಗಿ ಬೀಸುವಂತಹ ಕಾಯಕವನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಅಂದ್ರೆ ಕಾಯಕಕ್ಕೆ ಹೆಚ್ಚು ಮಹತ್ವವನ್ನು ನೀಡುವಂತಹ ಮಠ ಸುತ್ತೂರು ಶ್ರೀಮಠ. ಹೀಗೆ ಇವತ್ತು ಈ ತರ ಆಗ್ತಾ ಆಗ್ತಾ ಕೊನೆಗೆ ಇಪ್ಪತ್ತು ನಾಲ್ಕನೇ ಜಗದ್ಗುರುಗಳಿದ್ದಾರೆ. ಇವ್ರಿಗಿಂತ ಹಿಂದಿನವರು ಪರಮ ಪೂಜ್ಯ ರಾಜೇಂದ್ರ ಮಹಾಸ್ವಾಮಿಗಳವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಮೈಸೂರಿನಲ್ಲಿ ಜೆ ಎಸ್ ಎಸ್ ಮಹಾವಿದ್ಯಾಪೀಠವನ್ನು ಸ್ಥಾಪನೆ ಮಾಡ್ತಾರೆ. ಇವತ್ತು ತಮ್ಗೆಲ್ಲರೂ ಗೊತ್ತಿರೋ ಹಾಗೇನೆ ಮುನ್ನೂರ ಐವತ್ತಕ್ಕೂ ಹೆಚ್ಚು ಶೈಕ್ಷಣಿಕ ಸಂಸ್ಥೆಗಳು ಶ್ರೀಮಠದಲ್ಲಿವೆ. ಅದು ಕಾಲೇಜ್ ಆಗಿರ್ಬೋದು, ಶಿಶುವಿಹಾರದಿಂದ ಮೊದಲುಗೊಂಡು ಮೆಡಿಕಲ್ ಕಾಲೇಜ್ ತನಕ ಇದೆ. ಮೂರಲ್ಲ ನಾಲ್ಕು ಜೆ ಎಸ್ ಎಸ್ ಯೂನಿವರ್ಸಿಟಿಗಳೇ, ನಾಲ್ಕು ಯೂನಿವರ್ಸಿಟಿಗಳಿದೆ.
ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ತಮಿಳುನಾಡಿನಲ್ಲೂ ಕೂಡ, ಊಟಿಯಲ್ಲೂ ಕೂಡ J S S pharmacy college ಇದೆ. ಉತ್ತರ ಪ್ರದೇಶದ ನೋಯ್ಡಾದಲ್ಲಿ ನಮ್ಮ ಜೆ ಎಸ್ ಎಸ್ ಸಂಸ್ಥೆ ಇದೆ. ಜಮ್ಮು ಕಾಶ್ಮೀರದಲ್ಲೂ ಅಯೋಧ್ಯೆಯಲ್ಲೂ ಕೂಡ ಸಂಸ್ಥೆ ಇತ್ತೀಚೆಗೆ ಶಾಖೆಗಳನ್ನು ತೆರೆದ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಸುತ್ತೂರು ಶ್ರೀಮಠದ ಶಾಖಾ ಮಠಗಳು ಪ್ರಾರಂಭ ಆಗ್ತಾ ಇದೆ. ಇದು ಸುತ್ತೂರು ಶ್ರೀಮಠದ ಖ್ಯಾತಿ, ಪ್ರಖ್ಯಾತಿ ಮತ್ತು ಅವರ ಸೇವಾ ಕೈಂಕರ್ಯ ದಶ ದಿಕ್ಕುಗಳು ಕೂಡ ಹಬ್ತಾ ಇದೆ. ಅದೆಲ್ಲದಕ್ಕೂ ಕೂಡ ಕಾರಣೀಭೂತರಾದ ಒಂದು ಕರ್ತೃತ್ವ ಶಕ್ತಿಯನ್ನು ಹೊಂದಿರತಕ್ಕಂಥವ್ರು ಈಗಿನ ಜಗದ್ಗುರುಗಳಾದಂತಹ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು. ಅವರು ಶ್ರೀಮಠವನ್ನ ಇನ್ನಿಲ್ಲದ ಹಾಗೆ ಮುಗಿಲೆತ್ತರಕ್ಕೆ ಅದರ ಕೀರ್ತಿ ಪತಾಕೆಯನ್ನ ನಡೆಸ್ಕೊಂಡು ಈ ರೀತಿ ವರ್ಷದಿಂದ ವರ್ಷಕ್ಕೆ ಜಾತ್ರಾ ಮಹೋತ್ಸವವನ್ನು ಕೂಡ ವಿಜೃಂಭಣೆಯಾಗಿ ಬೇರೆ ಬೇರೆ ಆಯಾ ರೂಪಗಳನ್ನು ಅದಕ್ಕೆ ಕೊಟ್ಟು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಸರ್.
ವಿದೇಶದಲ್ಲೂ ಇದೆ ಅಂತ ಕೇಳ್ಪಟ್ಟೆ.
ಹಾ ಸರ್, ವಿದೇಶದಲ್ಲೂ ಕೂಡ ಇದೆ, ಮಾರಿಷಸ್ನಲ್ಲಿದೆ, ಅಮೆರಿಕಾದಲ್ಲೂ ಕೂಡ ನಮ್ಮ ಸಂಸ್ಥೆ ಇದೆ.
ಅಲ್ಲೇನು ಮಠನ ಅಥವಾ ಶಾಖಾ ಇದು ಇದು ವಿದ್ಯಾಸಂಸ್ಥೆ ಆ ಥರದ್ದೇನಾದ್ರು?
ಶಾಖಾ ವಿದ್ಯಾಸಂಸ್ಥೆನೂ ಇದೆ, ಒಂದು ಮಠ ಶಾಖಾ ಮಠವನ್ನು ಕೂಡ ತೆರೆದಿದ್ದಾರೆ ಸರ್ ಶ್ರೀಗಳು.
ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ ಇದೆ ಅಂತ ಹೇಳಿದ್ರೆ ಅದು ಶಾಖಾ ಮಠನ ವಿದ್ಯಾಸಂಸ್ಥೆಗಳ?
ಸರ್, ವಿದ್ಯಾಸಂಸ್ಥೆಗಳಿದೆ, ಜೊತೆಗೆ ಶಾಖಾ ಮಠವನ್ನು ಕೂಡ ಮಾಡಿದ್ದಾರೆ ಸರ್.
ಮೇನ್ ಮಠದ ಕಾರ್ಯರೂಪ ಏನು? ಒಂದು ಶಿಕ್ಷಣ ಸಂಸ್ಥೆಗಳು ಎಷ್ಟು ಶಿಕ್ಷಣ ಸಂಸ್ಥೆಗಳು ಇರ್ಬೋದು?
ಅದು ಮುನ್ನೂರಕ್ಕೂ ಹೆಚ್ಚು ಸಂಸ್ಥೆಗಳು ಸರ್, ಮುನ್ನೂರ ಐವತ್ತು ಸಂಸ್ಥೆಗಳಿದೆ ಈಗ ಒಟ್ಟಿಗೆ.
ಓಕೆ, ವಿತ್ ಮೆಡಿಕಲ್ ಕಾಲೇಜು.
ಹಾ, ಮೆಡಿಕಲ್ ಎಲ್ಲ ಸರ್. ಈಗ ಯೂನಿವರ್ಸಿಟಿನೇ ನಾಲ್ಕು ಯೂನಿವರ್ಸಿಟಿ ಆಗಿದೆ ಈಗ ನಮ್ಮದು ಒಟ್ಟಿಗೆ. ಹಾ ಸರ್,
ಇದು ಫೀಸ್ ಸ್ಟ್ರಕ್ಚರ್ ಎಲ್ಲ ಹೆಂಗೆ ಇಲ್ಲಿ ಓದಂಥವರಿಗೆ ಮಕ್ಕಳಲ್ಲಿ?
ಫೀಸ್ ಅಂತಂದ್ರೆ ಬೇರೆ ಸಂಸ್ಥೆಗಳಿಗೆ ಹೋಲಿಸ್ಕೊಂಡ್ರೆ ಕಡಿಮೆ ಇದೆ. ಮತ್ತೆ ಇಲ್ಲಿ ಸುತ್ತೂರಿನಲ್ಲಿ ವಿಶೇಷವಾಗಿ ಅದನ್ನು ಹೇಳಲೇಬೇಕಾಗುತ್ತೆ ನಿಮಗೆ, ನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಉಚಿತವಾಗಿ ಎಲ್ಲ ರೀತಿಯ ಆಸನ ವಸನಗಳನ್ನ, ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೂಡ ಶ್ರೀಮಠ ಕಲ್ಪಿಸಿದೆ ಸುತ್ತೂರು ಶ್ರೀಮಠದಲ್ಲಿ.
ಅಂದ್ರೆ ಇಲ್ಲಿ ಹಾ ಒಂದು ಫ್ರೀನಾ ಅದು?
ಇಲ್ಲಿ ಸರ್ ಈಶಾನ್ಯ ರಾಜ್ಯಗಳ ಮಕ್ಕಳು ಕೂಡ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಒನ್ ಟು ಟೆಂತ್ ಸರ್ ಇಲ್ಲಿ ಹೈಸ್ಕೂಲ್ ಇದೆ.
ಎಲ್ಲಿ ತನಕ ಫ್ರೀ ಇರುತ್ತೆ ಸರ್?
ಒನ್ ಒಂದರಿಂದ ಹತ್ತನೇ ತರಗತಿವರೆಗೆ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳು ಸುತ್ತೂರು ಶಾಲೆಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದೇ ಕ್ಯಾಸ್ಟಿಸಮ್ ಇಲ್ಲ, ಜಾತಿ ಮತ ಭೇದವನ್ನು ತೊರೆದು ಪೂಜ್ಯ ಶ್ರೀಗಳವರು ಯಾರಿಗೆ ಮಕ್ಕಳಿಗೆ ಎಜುಕೇಶನ್ ಕೊಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾರೋ ಅಂತ ಎಲ್ಲ ಮಕ್ಕಳನ್ನು ಕೂಡ, ವಿಶೇಷವಾಗಿ ಉತ್ತರ ಕರ್ನಾಟಕದ ಮಕ್ಕಳು, ಬಹುತೇಕ ಮಕ್ಕಳು ನಮ್ಮ ಉತ್ತರ ಕರ್ನಾಟಕದ ಮಕ್ಕಳೇ ನಮ್ಮಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ.
ಅವ್ರಿಗೆ ಎಲ್ಲಿ ತನಕ
ಮೈಸೂರು ಜಿಲ್ಲೆಯೂ ಸೇರ್ಕೊಂಡಂಗೆ ರಾಜ್ಯದ ಕರ್ನಾಟಕ ರಾಜ್ಯ ಅಲ್ಲದೆ ಬೇರೆ ಬೇರೆ ರಾಜ್ಯ, ಒಂದು ಜಾರ್ಖಂಡ್ ಮಕ್ಕಳಿದ್ದಾರೆ, ಅಸ್ಸಾಂ ಮಕ್ಕಳಿದ್ದಾರೆ, ಮೇಘಾಲಯ, ಮಣಿಪುರ, ಈ ಎಲ್ಲ ರೀತಿಯ ಈಶಾನ್ಯ ರಾಜ್ಯಗಳ ಮಕ್ಕಳು ಕೂಡ ನಮ್ಮಲ್ಲಿ ಈಗ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಮಕ್ಕಳು ಕೂಡ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಸರ್.
ಅವ್ರಿಗೆ ಎಲ್ಲಿ ತನಕ
ಪ್ರತ್ಯೇಕವಾದಂತಹ ವಿದ್ಯಾರ್ಥಿ ನಿಲಯ ಇದೆ, ಬಾಲಕಿಯರಿಗೆ ಮತ್ತು ಬಾಲಕರಿಗೆ ಪ್ರತ್ಯೇಕವಾದ ವಿದ್ಯಾರ್ಥಿ ನಿಲಯ ಇದೆ. ಅದನ್ನು ನೋಡ್ಕೊಳ್ಳಿಕ್ಕೋಸ್ಕರವಾಗಿಯೂ ಕೂಡ ವಿಶೇಷವಾದಂತಹ ಶಿಕ್ಷಕರನ್ನು ಕೂಡ ಅವ್ರಿಗೂ ಕೂಡ ತರಬೇತಿಯನ್ನು ಕೊಡಿಸಿ ಅವರು ಅದನ್ನ ವ್ಯವಸ್ಥೆಯನ್ನು ನೋಡ್ಕೋತಾ ಇದ್ದಾರೆ ಸರ್.
ಎಲ್ಲಿ ತನಕ ಫ್ರೀ ಇರುತ್ತೆ ಸರ್?
ಒಂದರಿಂದ ಹತ್ತನೇ ತರಗತಿವರೆಗೆ ಸರ್.
ಈಗ ಇಲ್ಲಿವರೆಗೂ ಎಷ್ಟು ಸಾವಿರ ಜನ ವಿದ್ಯಾರ್ಥಿಗಳು ಇದಾಗಿದೆ?
ಸರ್, ಈಗ ಪ್ರತಿ ವರ್ಷ ಒಂದು ನಮ್ಮ ಒಂದು ವಿದ್ಯಾಸಂಸ್ಥೆ ಅಂದಾಜಿನ ಪ್ರಕಾರ ನಾಲ್ಕು ಸಾವಿರ ನಾಲ್ಕು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಜೆ ಎಸ್ ಎಸ್ ಸಂಸ್ಥೆಯಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ ಸರ್. ಟೋಟಲಿ ಮುನ್ನೂರೈವತ್ತು ಸಂಸ್ಥೆಗಳಿಂದ ಒಂದು ವರ್ಷದಲ್ಲಿ ನಾಲ್ಕು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡ್ತಾ ಇದ್ದಾರೆ. ಒಟ್ಟಿಗೆ ಹದಿನೈದು ಸಾವಿರಕ್ಕೂ ಹೆಚ್ಚು ಜನ ಸಿಬ್ಬಂದಿಗಳು ನಾವಿದ್ದೀವಿ, ಸ್ಟಾಫ್ ನೌಕರ ಬಾಂಧವರು. ಹದಿನೈದು ಸಾವಿರಕ್ಕೂ ಹೆಚ್ಚು ನೌಕರ ಬಾಂಧವರಿಗೆ ಸಂಸ್ಥೆ ಜೀವನವನ್ನು ಕಲ್ಪಿಸಿದೆ. ನಮಗೆಲ್ಲ ಜೀವನ ರೂಪಿಸ್ಕೊಟ್ಟಿದ್ದಾರೆ ಪೂಜ್ಯರು. ಒಂದು ನಾಲ್ಕು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ. ಸುತ್ತೂರು ಒಂದು ಶಾಲೆಯಲ್ಲೇ ನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದಾರೆ ಸರ್. ಹಾ ಸರ್, ಜಾತ್ರೆ ಅಂತಂದ್ರೆ ಕೇವಲ ಬರೀ ರಥೋತ್ಸವ ಅಷ್ಟೇ ಅಲ್ಲ, ಎಲ್ಲ ರೀತಿಯ ಆಯಾಮ, ಮಾನವನ ಬದುಕಿಗೆ ಬೇಕಾದಂತಹ ಎಲ್ಲ ರೀತಿಯ ಆಯಾಮಗಳನ್ನು ಕೂಡ ನಮ್ಮ ಈ ಸುತ್ತೂರು ಜಾತ್ರೆ ಹೊಂದಿದೆ.
ಸರ್, ಈಗ ನಿಮ್ಮ
ಬದುಕಿನ ವಿವಿಧ ಮಜಲುಗಳನ್ನ ತೆರೆದು ತೋರಿಸ್ತಕ್ಕಂತಹ ಅಪರೂಪದಂತಹ ಜಾತ್ರೆ ನಮ್ಮ ಸುತ್ತೂರು ಜಾತ್ರೆ. ಕಪಿಲಾ ನದಿ ತೀರದ ಮೈಸೂರು ಜಿಲ್ಲೆಗೆ ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂತಹ ನಮ್ಮ ಸುತ್ತೂರು ಶ್ರೀ ಕ್ಷೇತ್ರ ಐತಿಹಾಸಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಅತ್ಯಂತ ಹೆಸರು ಮಾಡಿದಂತಹ ಶ್ರೀಮಠ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಈ ಮಠವನ್ನು ಸ್ಥಾಪನೆ ಮಾಡಿದಂಥವರು ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರು.
ಎಲ್ಲಿ ಬರುತ್ತೆ ಸರ್ ಇದು?
ಅವರ ನಾಮಾಂಕಿತದಲ್ಲಿ ನಡೀತಕ್ಕಂತಹ ಈ ಸುತ್ತೂರು ಜಾತ್ರೆ ವರ್ಷದಿಂದ ವರ್ಷಕ್ಕೆ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಈಗ ಜಾತ್ರೆ ನಾಳೆ ಗುರುವಾರದಿಂದ ಆರಂಭ ಆಗ್ತಾ ಇದೆ. ತಾವೆಲ್ಲ ನೋಡ್ತಾ ಇರ್ತಕ್ಕಂತಹ ಈ ಒಂದು ವೈಭವೋಪೇತಂತಹ ಜಾತ್ರೆ ಇಲ್ಲಿ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಈಗಿರ್ತಕ್ಕಂಥವ್ರು ಇಪ್ಪತ್ನಾಲ್ಕನೇ ಜಗದ್ಗುರುಗಳವರು. ಮೊದಲಿಗೆ ಆದಿ ಜಗದ್ಗುರುಗಳು ಈ ಮಠವನ್ನ ಸ್ಥಾಪನೆ ಮಾಡಿದ್ರು ಸಾವಿರ ವರ್ಷಗಳ ಹಿಂದೆ. ಅಂದ್ರೆ ಈಗ ಈ ಮಠವನ್ನ ಈ ಬಂದಂತಹ ಗುರು ಪರಂಪರೆಯಲ್ಲಿ ಅನೇಕ ರೀತಿಯ ಸಂತ ಮಹಾಂತರು ಈ ಮಠವನ್ನ ಕಟ್ಟಿ ಬೆಳೆಸಿದ್ದಾರೆ. ಈಗಿರ್ತಕ್ಕಂತಹ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು, ಅವರ ಹಿಂದೆ ಇದ್ದಂಥವರು ರಾಜೇಂದ್ರ ಮಹಾಸ್ವಾಮಿಗಳವರು. ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಶೈಕ್ಷಣಿಕ ಸಂಸ್ಥೆಗಳನ್ನ ಇವತ್ತು ಶ್ರೀಮಠ ಹೊಂದಿದೆ. ನಾಡಿನ ಅತ್ಯಂತ ಹೆಚ್ಚು ಪ್ರಚಲಿತದಲ್ಲಿರ್ತಕ್ಕಂಥ ಮಠ ಶೈಕ್ಷಣಿಕವಾಗಿ ದೇಶ ವಿದೇಶಗಳಲ್ಲೂ ಕೂಡ ಶ್ರೀಮಠ ತನ್ನ ಶಾಖೆಗಳನ್ನ ತೆರೆದಿದೆ, ಶೈಕ್ಷಣಿಕ ಸಂಸ್ಥೆಗಳನ್ನ ತೆರೆದಿದೆ, ವಿವಿಧ ರೀತಿಯ ಸೇವೆಗಳನ್ನ ಮಾನವನ ಅಭ್ಯುದಯಕ್ಕಾಗಿ ಶ್ರೀಮಠ ಸಲ್ಲಿಸ್ತಾ ಇದೆ. ಜಾತ್ರೆಯ ಸಂದರ್ಭದಲ್ಲಿ ಶೈಕ್ಷಣಿಕವಾಗಿ ಅಲ್ಲದೆ ಧಾರ್ಮಿಕವಾಗಿ ಉತ್ಸವಗಳು ನಡೀತವೆ. ಅದು ತೆಪ್ಪೋತ್ಸವ ಇರ್ಬೋದು, ಕೊಂಡೋತ್ಸವ ಇರ್ಬೋದು, ರಥೋತ್ಸವ ಇರ್ಬೋದು. ಅವುಗಳ ಜೊತೆಗೆ ದನಗಳ ಪರಿಚಯ ಅಂತಕ್ಕಂಥದ್ದು, ಮತ್ತೆ ಶೈಕ್ಷಣಿಕವಾಗಿ ಧಾರ್ಮಿಕವಾಗಿ ವಸ್ತು ಪ್ರದರ್ಶನದ ವಸ್ತು ಪ್ರದರ್ಶನದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಮಳಿಗೆಗಳನ್ನು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ತೆರೆದಿದೆ. ಬದುಕಿನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಕೃಷಿ, ರೈತನ ಬದುಕು. ರೈತನ ಬದುಕು ಇವತ್ತು ಅತ್ಯಂತ ವಿಷಮ ಸ್ಥಿತಿಯಲ್ಲಿದೆ. ಅವನಿಗೆ ರೈತನಿಗೆ ಬೇಕ್ತಕ್ಕಂತಹ ಬೆಳೆಗಳಿರ್ಬೋದು, ವಿವಿಧ ರೀತಿಯ ತಳಿಗಳಿರ್ಬೋದು, ಬೀಜಗಳಿರ್ಬೋದು, ಮತ್ತೆ ರಾಸುಗಳಿರ್ಬೋದು, ಹೀಗೆ ಎಲ್ಲವನ್ನ ರೈತನ ಬದುಕಿಗೆ ಸಾಂತ್ವನವನ್ನು ತುಂಬತಕ್ಕಂತಹ, ಸಮೃದ್ಧಿಯನ್ನು ತರ್ತಕ್ಕಂತಹ, ಅವನ ಜ್ಞಾನ ಜಾಗೃತಿಯನ್ನು ಬೆಳೆಸ್ತಕ್ಕಂತಹ ಒಂದು ಜಾತ್ರೆ ಸುತ್ತೂರು ಜಾತ್ರೆಯಾಗಿದೆ. ಕೃಷಿ ಮೇಳದಲ್ಲಂತೂ ಎಲ್ಲ ರೀತಿಯ ಬದುಕಿನ ಕೃಷಿ ಬದುಕಿನ ಎಲ್ಲ ರೀತಿಯ ವಿವಿಧ ಬೆಳೆಗಳಲ್ಲಿ ತೆಳ್ಕೊಳ್ತವೆ. ಕೃಷಿ ಬ್ರಹ್ಮಾಂಡವೇ ಅಲ್ಲಿ ತೆರೆದಿದೆ. ಒಂದು ಎಕರೆ ಭೂಮಿಯಲ್ಲಿ ಸುಮಾರು ನೂರಾರು ಬೆಳೆಗಳನ್ನು ಹೇಗೆ ಬೆಳಿಬೋದು, ತನ್ನ ಬದುಕನ್ನು ಹೇಗೆ ಸಮೃದ್ಧಿಗೊಳಿಸ್ಕೊಳ್ಬೋದು, ರೈತ ಹೇಗೆ ತನ್ನ ಬದುಕನ್ನು ತಾನು ಸ್ವಾವಲಂಬಿಯಾಗಿ ರೂಪಿಸ್ಕೊಳ್ಬೋದು ಅನ್ನೋದನ್ನು ಕೂಡ ನಮ್ಮ ಈ ಒಂದು ವಸ್ತು ಪ್ರದರ್ಶನದಲ್ಲಿ ನಾವು ಕೃಷಿ ಮೇಳದಲ್ಲಿ ನಾವು ಅದನ್ನ ಕಾಣ್ಬೋದು. ಹಾಗೇನೆ ಭಜನಾ ಮೇಳ ನಡೀತಾ ಇದೆ.
ಹತ್ತಾರು ವರ್ಷಗಳಿಂದ, ಸುಮಾರು ಐವತ್ತಕ್ಕೂ ಹೆಚ್ಚು ವರ್ಷಗಳಿಂದ ಭಜನಾ ಮೇಳ ನಡೀತಾ ಇದೆ. ಜಾತ್ರಾ ಮಹೋತ್ಸವದಲ್ಲಿ ಸುಮಾರು ಏಳ್ನೂರು ಎಂಟುನೂರು ಭಜನಾ ತಂಡಗಳು, ಅಲ್ಲಿ ಮಕ್ಕಳಿಂದ ಹಿಡಿದು ಮಹಿಳೆಯರು, ಪುರುಷರು, ಬೇರೆ ಬೇರೆ ರೀತಿಯ ವಿವಿಧ ರೀತಿಯ ಭಜನಾ ಮೇಳಗಳು ಕೂಡ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಉತ್ತರ ಕರ್ನಾಟಕದ ನೂರಾರು ಮಂದಿಗಳು ಇಲ್ಲಿಗೆ ಭಜನಾ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೋಸ್ಕರ ಬರ್ತಾ ಇದ್ದಾರೆ. ವಿಶೇಷವಾಗಿ ಕುಸ್ತಿ ಸ್ಪರ್ಧೆಗಳು ನಡೀತಾ ಇದ್ದಾವೆ. ಅಲ್ಲೂ ಕೂಡ ಅಷ್ಟೇ ನಾನಾ ರೀತಿಯ ಕುಸ್ತಿಗಳು, ನೂರಾರು ಕುಸ್ತಿಗಳು ನಡೀತವೆ. ಕುಸ್ತಿ ಪಟುಗಳು ಇಲ್ಲಿ ತಮ್ಮ ಪ್ರದರ್ಶನವನ್ನ ತೋರಿಸ್ತಾ ಇರ್ತಾರೆ. ಮತ್ತೆ ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಮಕ್ಕಳಿಗೆ ಸಾಂಸ್ಕೃತಿಕ ಸ್ಪರ್ಧೆಗಳು ನಡೀತವೆ. ಸುತ್ತೂರು ಜೆ ಎಸ್ ಎಸ್ ಸಂಸ್ಥೆಗಳ, ಅದು ಪ್ರೌಢಶಾಲೆ ಇರ್ಬೋದು, ಕಾಲೇಜು ವಿಭಾಗ ಇರ್ಬೋದು, ಬೇರೆ ಅಂತರ್ ಸಂಸ್ಥೆಗಳ ಮಕ್ಕಳು ಇಲ್ಲಿ ನೂರಾರು ಮಕ್ಕಳು ಸ್ಪರ್ಧೆಗೋಸ್ಕರವಾಗಿ ಸಿದ್ಧವಾಗಿ ಇಲ್ಲಿ ಬಂದು ತಮ್ಮ ಸ್ಪರ್ಧೆಯನ್ನ ನೀಡ್ತಾ ಇದ್ದಾರೆ. ಬಹುಮಾನಗಳನ್ನ ಗಳಿಸಿ ಸಂತೋಷವನ್ನ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಹಾಗೇನೆ ವಿಶೇಷ ಬಹಳ ಹೇಳ್ಬೇಕಾದದ್ದು ಅಂತಂದ್ರೆ, ನೆನೆಸ್ಕೊಳ್ಬೇಕಾದದ್ದು ಅಂತ ಹೇಳಿದ್ರೆ, ಇಲ್ಲಿ ನಡೀತಕ್ಕಂತಹ ದಾಸೋಹ ಮೂರು ಹೊತ್ತು, ಬೆಳಗ್ಗೆ ಇರ್ಬೋದು, ಮಧ್ಯಾಹ್ನ ಇರ್ಬೋದು, ರಾತ್ರಿ ಸಮಯದಲ್ಲಿ ಬೇರೆ ಬೇರೆ ಊರುಗಳಿಂದ ಜಾತ್ರಾ ಮಹೋತ್ಸವದ ವೀಕ್ಷಣೆಗೆ, ಪೂಜ್ಯರ ದರ್ಶನಕ್ಕೆ, ಕ್ಷೇತ್ರ ದರ್ಶನಕ್ಕೆ ಆಗಮಿಸ್ತಕ್ಕಂತಹ ಲಕ್ಷಾಂತರ ಮಂದಿಗೆ ಇಲ್ಲಿ ನಿತ್ಯ ದಾಸೋಹ ನಿರಂತರವಾಗಿ ನಡೀತಾ ಇರ್ತದೆ. ಇಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ದಿನವೂ ಕೂಡ ವಿಶೇಷವಾದ ಪ್ರಸಾದವನ್ನ ಇಲ್ಲಿ ಶ್ರೀಮಠದ ವತಿಯಿಂದ ಭಕ್ತರ ಎಲ್ಲರ ಸೇವೆಯ ಒಂದು ಕೈಂಕರ್ಯದ ನೆರವಿನಿಂದ ಇಲ್ಲಿ ನಿರಂತರವಾಗಿ ದಾಸೋಹ ನಡೀತಾ ಇರ್ತದೆ. ಇಲ್ಲಿಯ ದಾಸೋಹವನ್ನ ಎಲ್ಲರೂ ಕೂಡ ಮನಸಾರೆ ತೃಪ್ತಿ ಪಟ್ಟು ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಪ್ರತಿ ವರ್ಷನೂ ಕೂಡ. ಹಾಗೇನೆ ಸಂಸ್ಥೆಯ ನೌಕರರು ಮತ್ತೆ ಬೇರೆ ಬೇರೆ ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಕೂಡ ಜಾತ್ರಾ ಮಹೋತ್ಸವದಲ್ಲಿ ತಮ್ಮ ಕೈಲಾದಂತಹ ಸೇವೆಯನ್ನ ಮಾಡ್ಲಿಕ್ಕೂ ಕೂಡ ನಾಲ್ಕಾರು ತಿಂಗಳಿಂದನೇ ತಮ್ಮ ಹೆಸರುಗಳನ್ನ ನೋಂದಾಯಿಸ್ಕೊತಾ ಹೋಗ್ತಾರೆ. ಆ ರೀತಿಯ ಸೇವೆ ಮಾಡಿ ತಮ್ಮ ಅದರ ಒಂದು ಫಲವನ್ನ, ಗುರುಗಳ ಸೇವೆಯನ್ನ ಇಲ್ಲಿ ಕೃತಾರ್ಥರಾಗ್ತಾರೆ. ಬೆಳೆದಂತಹ ಬೇರೆ ಬೇರೆ ಭಕ್ತರು ಇಲ್ಲಿ ದವಸಧಾನ್ಯಗಳನ್ನ ನೀಡ್ತಾರೆ, ಕಾಯಿ ಪಲ್ಯಗಳನ್ನು ನೀಡ್ತಾರೆ, ತರಕಾರಿಗಳನ್ನು ನೀಡ್ತಾರೆ, ಹಣ್ಣು ಹಂಪಲುಗಳನ್ನು ನೀಡ್ತಾರೆ. ಹೀಗೆ ತಮ್ಮ ಕೈಲಾದಂತಹ ಸೇವೆಯನ್ನ, ಗುರು ಸೇವೆಯನ್ನ ಮಾಡಿ ಕೃತಾರ್ಥರಾಗ್ತಾ ಇದ್ದಾರೆ. ಸುತ್ತೂರು ಜಾತ್ರೆ ಹತ್ತೂರು ಜಾತ್ರೆಗಿಂತ ಮಿಗಿಲು ಅನ್ನೋದನ್ನ ಇಲ್ಲಿ ನೋಡಿಯೇ ಅದನ್ನ ತೀರ್ಬೇಕು. ತಾವೆಲ್ಲರೂ ಕೂಡ ಇಲ್ಲಿ ಆಗಮಿಸಿ ಶ್ರೀ ಗುರುಕೆ ಗುರುಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ಕೂಡ ತಮ್ಮನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಸರ್, ಈಗ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ನಾನು ಉತ್ತರ ಭಾರತದ ಕಡೆ ಪ್ರವಾಸಕ್ಕೆ ಹೋದಾಗ ನಮ್ಮ ಕರ್ನಾಟಕದ ಬಗ್ಗೆ ಬಹಳಷ್ಟು ಹೊಗಳಿದ್ರು.
ಹಾ ಸರ್. ಹಾ ಸರ್.
ಏಕೆಂದ್ರೆ ದಾಸೋಹದ ಬಗ್ಗೆ ಸಾಕಷ್ಟು ಶಿಕ್ಷಣ ಮತ್ತು ದಾಸೋಹ, ಒಂದ್ ಕಡೆ ಸಿದ್ಧಗಂಗಾ ಮಠ, ಇನ್ನೊಂದ್ ಕಡೆ ಸುತ್ತೂರು ಮಠ, ಇನ್ನೊಂದ್ ಕಡೆ ಕೊಪ್ಪಳ ಮಠ, ಈ ತರ ಮತ್ತೆ ಇನ್ನೊಂದ್ ಕಡೆ ಧರ್ಮಸ್ಥಳ ಹೊರತು ಕಡೆ ಈ ದಾಸೋಹಕ್ಕೆ ತುಂಬಾ ಪ್ರಿಫರೆನ್ಸ್ ಕೊಡ್ತಾರೆ ಅಂತ.
ಹಾ ಸರ್. ಹೌದು ಹೌದು ಸರ್. ಹೌದು ಸರ್, ಹೌದು ಸರ್. ಹೌದು ಹೌದು ಸರ್.
ಈ ಕಡೆ ಭಾಗದಲ್ಲೂ ಕೂಡ ಹೆಚ್ಚು ಫೇಮಸ್ ದಾಸೋಹ ಅಂದ್ರೆ ಪ್ರತಿ ದಿವಸ ಇರುತ್ತೆ ಮಠದಲ್ಲಿ. ಹೇಗೆ ಹೇಗೆ?
ಹೌದು ಸರ್, ಪ್ರತಿನಿತ್ಯ ಜಾತ್ರಾ ಸಂದರ್ಭ ಅಷ್ಟೇ ಅಲ್ಲ ಸರ್, ಪ್ರತಿನಿತ್ಯ ನಮ್ಮ ಸುತ್ತೂರು ಶ್ರೀಮಠದಲ್ಲಿ ದಾಸೋಹ ಇರುತ್ತೆ. ನಿರಂತರವಾಗಿ ದಾಸೋಹ ನಡೀತದೆ ಸರ್. ವಿಶೇಷವಾಗಿ ನಿರಂತರವಾಗಿ ನಡೀತಾ ಇರ್ತದೆ. ಮೂರು ಟೈಮು, ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ. ಮತ್ತೆ ವಸತಿ ಸೌಲಭ್ಯ, ಇತ್ತೀಚೆಗೆ ಪ್ರವಾಸಾರ್ಥಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಶ್ರೀ ಕ್ಷೇತ್ರ ಸುತ್ತೂರು ಶ್ರೀ ಕ್ಷೇತ್ರ ಈ ವರ್ಷದಿಂದ ಪ್ರವಾಸಿ ಕೇಂದ್ರ ಅಂತ ಹೇಳಿ ಟೂರಿಸಂ ಸೆಂಟರ್ ಕೂಡ ಆಗಿದೆ. ಈಗ ರಾಜ್ಯ ಸರ್ಕಾರ ಅದನ್ನ ಅಪ್ರೂವ್ ಮಾಡಿದೆ ಸರ್. ಪ್ರವಾಸಿ ಕೇಂದ್ರ ಅಂತ ಹೇಳಿ ಅದನ್ನ ಪ್ರವಾಸಿ ನಕ್ಷೆಯಲ್ಲೂ ಕೂಡ ನಮ್ಮ ಸುತ್ತೂರು ಸೇರ್ಕೊಂಡಿದೆ ಸರ್ ಈ ವರ್ಷದಿಂದ. ಹಾ ಸರ್, ಅದು ಕೂಡ ಸಂತೋಷದ ವಿಚಾರ.
ಒಟ್ಟಾರೆ ಓಕೆ, ಒಟ್ಟಾರೆ ಸಂಕ್ಷಿಪ್ತವಾಗಿ ಚೊಕ್ಕವಾಗಿ ಸುತ್ತೂರು ಮಠದ ಬಗ್ಗೆ ಇತಿಹಾಸ ಮತ್ತು ಹಿನ್ನೆಲೆ, ಕಾರ್ಯರೂಪವನ್ನು ಹೇಳ್ಕೊಟ್ಟಿದ್ದೀರಾ, ತಿಳಿಸ್ಕೊಟ್ಟಿದ್ದೀರಾ.
ಹಾ ಸರ್.
ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೂ ಕೂಡ ಮತ್ತೆ ವೀಕ್ಷಕರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಸರ್. ನಮ್ಮ ಮಾಗು ಬಸವಣ್ಣ ಅಂತೇಳಿ sir, Suttur J S S ಸಂಸ್ಥೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ.